ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಧಾರವಾಡ ನಗರದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಇದರ ಅಂಗವಾಗಿ ಇದೇ ತಿಂಗಳು ದಿನಾಂಕ 7/9/2025 ಭಾನುವಾರದಂದು ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಹೇಳಲಾಯಿತು. ಈ ಸುದ್ದಿಗೋಷ್ಠಿಯು ನಗರದ ಅಂಜುಮನ್ ಎ ಇಸ್ಲಾಂನ ಸಭಾಭವನದಲ್ಲಿ ನಡೆಸಲಾಯಿತು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಾಟಗಾರ್ ಅವರು, 1500ನೇ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಧಾರವಾಡ ಅಂಜುಮನ್ ಕ್ಯಾಂಪಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಇದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ನೀಡುವುದಕ್ಕೋಸ್ಕರ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸಭೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಹೀಗಾಗಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯಿಂದ ಹಮ್ಮಿಕೊಂಡ ಈ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಸರ್ವರು ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
1500ನೇ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಧಾರವಾಡ ಅಂಜುಮನ್ ಕ್ಯಾಂಪಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಅಂಜುಮನ್ ಮೀಟಿಂಗ್ನಲ್ಲಿ 1500ನೇ ಈದ್ ಮಿಲಾದ್ ಇರುವುದರಿಂದ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸಗಳನ್ನು ಮಾಡೋಣ ಅಂಥೇಳಿ ಮೀಟಿಂಗ್ ಒಳಗೆ ಫೈನಲ್ ಮಾಡಿ ಧಾರವಾಡದಿಂದ ಆಗ ಧಾರವಾಡ ಸುತ್ತಮುತ್ತ ಹಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಿಂದ ಒಂದು 1500 ಜನರು ರಕ್ತದಾನ ಕೊಡುವ ಶಿಬಿರವನ್ನು ಇಟ್ಕೊಳ್ಳುವಂಥ ನಿರ್ಣಯ ಆಗಿತ್ತು. ಅದರ ಪ್ರಯುಕ್ತ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ನಮಗೆ ವಿಶ್ವಾಸ ಇದೆ, ರವಿವಾರ ದಿವಸ ಈ ಹುಬ್ಬಳ್ಳಿ ಧಾರವಾಡ ಇರಲಿ, ಉತ್ತರ ಕರ್ನಾಟಕ ಭಾಗ ಇರಲಿ, ಕರ್ನಾಟಕ ಭಾಗದಲ್ಲಿ 1500ಕ್ಕಿಂತ ಹೆಚ್ಚು ರಕ್ತದಾನ ಜನರು ಕೊಟ್ಟು ಒಂದು ಈ ಭಾಗದಲ್ಲಿ ಒಂದು ಸಮಾಜ ಸೇವೆಯಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸ್ತಾರಂತೆ ಅಂಜುಮನ್ ಸಂಸ್ಥೆಯವ್ರಿಗೂ ಎಲ್ಲರಿಗೂ ಒಂದು ವಿಶ್ವಾಸ ಇದೆ. ಅದರ ಪ್ರಯುಕ್ತ ಬರೀ ರಕ್ತದಾನ ಶಿಬಿರ ಬೇಡ, ಹೆಲ್ತ್ ಚೆಕಪ್ ಕ್ಯಾಂಪು, ವಯಸ್ಸಾದವ್ರಿಗೆ ಅನಾರೋಗ್ಯ ಇದ್ದವ್ರಿಗೆ ಹೆಲ್ತ್ ಚೆಕಪ್ ಕ್ಯಾಂಪ್ ಇಡುವಂಥ ವಿಷಯವನ್ನು ಬಂತು, ಅದನ್ನು ಸಹ ನಾವು ಮಾಡಿದ್ದೇವೆ. ಇದು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಕಾರ್ಯಕ್ರಮ ಇರ್ಬೋದು, ಆದರೆ ಈ ಕಾರ್ಯಕ್ರಮ ರಕ್ತದಾನ ಎಲ್ಲ ಸಮಾಜದವ್ರು ಕೊಡ್ಬೋದು ಮತ್ತು ಏನು ಹೆಲ್ತ್ ಚೆಕಪ್ ಕ್ಯಾಂಪ್ ಐತಲ್ಲ, ಸಾರ್ವಜನಿಕ ಎಲ್ಲ ಸಮಾಜದವ್ರಿಗೆ ಹೆಲ್ತ್ ಚೆಕಪ್ ಕ್ಯಾಂಪ್ ಇದೆ. ಮುಖ್ಯವಾಗಿ ಹೆಲ್ತ್ ಚೆಕಪ್ ಕ್ಯಾಂಪ್ ಒಳಗೆ ಹಾರ್ಟ್ ಕಂಡಲ್ಲಿ ಹಾರ್ಟ್ ಆಪ್ರೇಷನ್ ಮಾಡಿಸೋದು, ಐಸ್ ಕ್ಯಾಟರಿಸ್ಟ್ ಇದ್ದವ್ರಿಗೆ ಫ್ರೀ ಒಳಗೆ ಐಸ್ ಆಪ್ರೇಷನ್ ಮಾಡಿಸೋದು ಮತ್ತು ಫ್ರೀಯಾಗಿ ಔಷಧ ಕೊಡೋದು. ಇಲ್ಲಿ ಯಾರು ಬಂದಿರ್ತಾರೆ ಅವ್ರಿಗೇನು ಅವಶ್ಯಕತೆ ಇದ್ದ ಔಷಧ ಇಷ್ಟ ಅಷ್ಟಂತಿಲ್ಲ, ಅದು ಎಷ್ಟೇ ದುಡ್ಡದಾಗಲಿ ಆ ಡಾಕ್ಟ್ರಿಗೆ ಪ್ರಿಸ್ಕ್ರೈಬ್ ಮಾಡಿ ಅವಶ್ಯ ಕೊಡಬೇಕಂತಿದ್ರೆ ನಾವು ಇಲ್ಲಿ ಫ್ರೀಯಾಗಿ ಔಷಧ ಕೊಡ್ತೀವಿ. ಅದು 2000 ಆಗಲಿ, 3000 ಆಗಲಿ, ಇಲ್ಲ 500 ರೂಪಾಯಿ ಆಗಲಿ, ಅವರ ಅನಾರೋಗ್ಯತೆ ನೋಡಿ ಆ ಡಾಕ್ಟ್ರ್ ಏನು ಬರೆದು ಕೊಡ್ತಾರೋ ಇಂಪಾರ್ಟೆಂಟ್ ಆಗಬೇಕಂತೇಳಿ ಅದನ್ನು ಫ್ರೀಯಾಗಿ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ವಕ್ಫ್ ಮಂತ್ರಿ ಮತ್ತು ಮಿನಿಸ್ಟರ್ ಹೌಸಿಂಗ್ ಮತ್ತು ಮೈನಾರಿಟಿ ಮಿನಿಸ್ಟರ್ ಜಮೀರ್ ಅಹಮದ್ ಅವರು ಈ ಕಾರ್ಯಕ್ರಮ ಮಾಡಲಿಕ್ಕೆ 5 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ರಕ್ತ ಕೊಟ್ಟವರಿಗೆ ನ್ಯೂಟ್ರಿಷನ್ ಕಿಟ್ ಕೊಡಲಿಕ್ಕೆ ಮತ್ತು ಬಂದವರಿಗೆ ಊಟ ಮಾಡಲಿಕ್ಕೆ, ಊಟದ ವ್ಯವಸ್ಥೆ ಮಾಡಲಿಕ್ಕೆ ಮತ್ತು ಏನು ಮೆಡಿಕಲ್ ಕೊಡ್ತಾ ಇದ್ದೀವಿ ಅದು ಜಮೀರ್ ಅಹಮದ್ ಕಡೆಯಿಂದ ಅವ್ರ ಕಡೆಯಿಂದ ಕೊಡಂದಾರ. ಯಾರು ಏನು ಮೆಡಿಕಲ್ ತೊಗೊಂಡ್ರೆ ಮೆಡಿಕಲ್ ಏನಾಕೈತೆ ಅವ್ರು ಕೊಟ್ರೆ ಎಲ್ಲ ಪೂರ ಅವರ ಮೆಡಿಕಲ್ ಖರ್ಚು ನೋಡ್ಕೋತ ಅಂತ ಹೇಳಿದಾರೆ. ಅದಕ್ಕೆ ಒಂದು ನಮಗೊಂದು ಅವ್ರ ಸಹಾಯದಿಂದ ಒಂದು ಮತ್ತೊಂದು ಸ್ವಲ್ಪ ಶಕ್ತಿ ಕಾರ್ಯಕ್ರಮ ಮಾಡಲಿಕ್ಕೆ ಮತ್ತೊಂದು ಶಕ್ತಿ ಬಂದಾಗಿದೆ. ಮತ್ತು ಇದು ಇತಿಹಾಸದಲ್ಲಿ ಈ ಭಾಗದಲ್ಲಿ ನೀವು ಪ್ರೆಸ್ ರಿಪೋರ್ಟ್ಸ್ ಇದ್ರೆ ನೋಡಿರ್ಬೋದು, ಭಾಗದಲ್ಲಿನ ಇಷ್ಟು ದೊಡ್ಡ ರಕ್ತದಾನ ಶಿಬಿರಗಳು ಆಗಿಲ್ಲ. ಈಗ ನಾವು ಸಕ್ಸಸ್ ಆಕೈತೆ ಅಂತ ಮಾಡೇವು, ಎಷ್ಟು ಆಕೈತೆ ನಮ್ಗೆ ಗೊತ್ತಿಲ್ಲ. ನೀವು ಆ ದಿವ್ಸ ದಯಮಾಡಿ ನಿಮ್ಮೆಲ್ಲ ಪ್ರೆಸ್ ರಿಪೋರ್ಟ್ ಕರಿತೀನಿ, ಆ ದಿವ್ಸ ದಯಮಾಡಿ ತಾವೆಲ್ಲರೂ ಬರಬೇಕು. ಈ ರಕ್ತದಾನ ಶಿಬಿರ ಐತಿಹಾಸಿಕ ರಕ್ತದಾನ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರನ್ನು ನೀವು ನೋಡಬೇಕು. ನೋಡಿ ಅದರ ಉಪಯೋಗಗಳನ್ನು, ಅದರಿಂದ ಲಾಭಗಳನ್ನು ನೀವು ನಿಮ್ಮ ಪತ್ರಕ ಮತ್ತು ಮಾಧ್ಯಮದವ್ರಿಗೆ ಎಲ್ಲ ರಾಜ್ಯಕ್ಕೆ ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ಅದರ ಜೊತೆಗೆ 5ನೇ ತಾರೀಕು ಈದ್ ಮಿಲಾದ ಹಬ್ಬ ಇದೆ. 3 ಗಂಟೆಗೆ ಪ್ರತಿ ವರ್ಷ ನಡೆಸಿದಂಗೆ ಅಂಜುಮನಿಂದ ರ್ಯಾಲಿ ಪ್ರತಿ ವರ್ಷ ನಡೀತಿದೆ. ಹೋದ ಸಲ 11 ಗಂಟೆ ಆಗಿತ್ತು, ಈ ಸಲ ಫ್ರೈಡೇ ಇರೋದ್ರಿಂದ 3 ಗಂಟೆಗೆ ರ್ಯಾಲಿ ಆಗಿತ್ತೆ. ರ್ಯಾಲಿ ಒಳಗೆ ಸ್ಟ್ರಿಕ್ಟಾಗಿ ರಾಜ್ಯ ಸರ್ಕಾರ ಏನು ನಿರ್ದೇಶನ ಕೊಟ್ಟಿದೆ, DJ ban, Anjuman Islam ಹುಬ್ಳಿದವರು ಆಗಲಿ, ಅಂಜುಮನ್ ಇಸ್ಲಾಂ ಧಾರವಾಡದವರಾಗಲಿ ಆ ಸ್ಟ್ರಿಕ್ಟಾಗಿ ಅದಕ್ಕೆ ಪಾಲನೆ ಮಾಡ್ತಾಯಿದ್ದಾರೆ. ನಾಯ್ಸ್ ಪೊಲ್ಯೂಷನಿಗೆ ಕಡಿವಾಣ ಹಾಕಲಿಕ್ಕೆ ನಮ್ಮದು ಎರಡು ಅಂಜುಮನ್ ಸಂಸ್ಥೆಯಿಂದ ಇದು ಮೊದಲನೇ ಹೆಜ್ಜೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಇದರ ಪ್ರಕಾರ ಎಲ್ಲ ಸಮಾಜದವರು ಎಲ್ಲ ಮುಂದಿನ ಅದನ್ನು ನಡವಡಿಸಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತೇನೆ. ಇದರ ನಮ್ಮದು ಎರಡು ಅಂಜುಮನ್ದವ್ರದ್ದು ಮೊದಲೇ ಪ್ರಯತ್ನ. ನಾವರ ಸ್ಟ್ರಿಕ್ಟಾಗಿ ನಮ್ಮದು ರ್ಯಾಲಿ ಒಳಗೆ ಪರ್ಮಿಷನ್ ನಮ್ಮದಿದೆ, ಯಾವುದು DJ allow ಮಾಡಿರಿ ಅಂತ ಸ್ಟ್ರಿಕ್ಟಾಗಿ ಪೊಲೀಸರು ಹೇಳಿದ್ರು. ಏನಾರು ಅದು ಯಾವುದೇ ಕಾರಣಕ್ಕೆ DJ ಬಂತು, ಅನಾಹುತಗಳಾದವು, ಏನಾರು ಯಾರು ಕೂಗಿದ್ರು, ಏನಾರ ವಿರೋಧ ಏನಾರ ಒಂದು ಏನು ಮಾಡಿದ್ರು ಅದಕ್ಕೆ ನೇರ ಪೊಲೀಸ್ ಇಲಾಖೆ ಕಾರಣ, ಯಾರು ಅವ್ರಿಗೆ ಬಿಟ್ಟಿದ್ದಾರೆ ಅವರೇ ಕಾರಣ. ಅಂಜುಮನ್ಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ಮುಖ್ಯವಾಗಿ DJದವರಿಂದ ಏನಾರು ಅನಾನುಕೂಲ ಆದರೆ ನಾವು ಯಾರೂ ಸಂಬಂಧ ಇಲ್ಲ, ಅದಕ್ಕೆ ನೇರ ಇಲಾಖೆಯವರು ಅಧಿಕಾರಿಗಳು ಕಾರಣ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮಿಂದ ಇಲ್ಲ. ಅದೇನಾರು DJ permission ಸಿಕ್ಕರು ನೀವು ಪ್ರೆಸ್ ರಿಪೋರ್ಟರ್ಸ್ ಅದಿರಿ, ಅಂಜುಮನ್ ಅವರು ಬ್ಯಾಡ ಅಂದರು ನೀವು ಯಾಕೆ ಕೊಟ್ಟರೆ ನೀವು ಕೇಳುವಂಥ ನಿಮ್ಗೆ ಹಕ್ಕಿದೆ, ದಯಮಾಡಿ ಕೇಳಬೇಕು. ನೀವು ಸಮಾಜ ಒಳಗೆ ಸುಧಾರಣೆ ಮಾಡುವಾಗ ಒಂದು ಸಂಸ್ಥೆ ನಿಂತರ ಅದಕ್ಕೆ ಕೆಡಾಕೆ ನೀವು ಮತ್ತು ಕೊಡ್ತೀರಂದ್ರೆ ನಿಮ್ಮದು ಏನು ಉದ್ದೇಶ ಅಂತ ನೀವು ಪ್ರೆಸ್ದವರು ಕೇಳಬೇಕು. ಅವ್ರಿಗೆ ಪರ್ಮಿಷನ್ ನಮ್ಮದು. ಈಗ ಏನಾರು ಪರ್ಮಿಷನ್ ತೊಗೊಂಡ್ಮೇಲೆ ಏನಾರು ಅನಾಹುತದ ಯಾರು ಕೇಳ್ತೀರಿ?
ಯಾರು ಪರ್ಮಿಷನ್ ತೊಗೊಂಡ ಅವ್ನು ಒಳಗೆ ಹಾಕಿ, ಅವನಿಂದ ಬರ್ದೈತೆ, ಅವ್ನಿಗೆ ಇದು ಮಾಡೋದು ಮಾಡ್ತಿರಲ್ಲ. ಯಾಕೆ ಪರ್ಮಿಷನ್ ಯಾವ ತೊಗೊಂಡವ್ ಅವನ ಮೇಲೆ ಕಂಡಿಡ್ದು ಆಸ್ತಿ ಹೋಗೈತೆ, ಅವ್ನ ರೊಕ್ಕ ತುಂಬಬೇಕಂತೀರಿ. ಈಗ ನಾವೇ ಬೇಡ ಅಂದಾಗ ಮತ್ತೆ ಬಂದ್ಮೇಲೆ ಅದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ? ಅದಕ್ಕೂ ಯಾರು ಏನಾರು ಮಾಡಿದ್ರು, ಯಾರು ಏನಾದರೂ ಅಂಜುಮನ್ ರ್ಯಾಲಿ ಒಳಗಾತ್ ಅದ್ರಾಗಾತ್ ಅಂತೀರಿ. ನಮ್ದು ಸ್ಪಷ್ಟವಾಗಿ DJ ban ಇದೆ, DJ ಬರೋಂಗಿಲ್ಲ. ಏನಾರು ಆದರೂ ಯಾರು ಪರ್ಮಿಷನ್ ಕೊಟ್ಟಿರ್ತಾರೋ ಯಾರು ಅವರೇ ನೇರ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಮತ್ತು 14 ಮಂದಿ ಧಾರವಾಡದ famous doctors, doctor Iqbal Sheikh, doctor Salahuddin, doctor Iqbal Sheikh MD ಇದ್ದಾರೆ, doctor Salahuddin MS, Prashant Kittur doctor orthopaedician ಇದ್ದಾರೆ, ಮೊಹಮ್ಮದ್ ಸಲೀಂ ಕಿತ್ತೂರ್ I specialist ಇದ್ದಾರೆ, ಉಮೇಶ್ ಹಳ್ಳಿಕೇರಿ MD pathology ಇದ್ದಾರೆ, ಸಲ್ಮಾ ಮಾಲ್ದಾರ್ MBBS DGO ಇದ್ದಾರೆ, ಮುಸದ್ದಿಕಾ ಖಾನುಮ್ ಕಿತ್ತೂರ್ MBBS gynaecology ಇದ್ದಾರೆ, MD gynaecology ಇದ್ದಾರೆ, ಡಾಕ್ಟರ್ ಆಸಿಫ್ ನದಾಫ್ MBBS ಇದ್ದಾರೆ, ಡಾಕ್ಟರ್ ಶೇಖ್ BHMS ಇದ್ದಾರೆ, ಸಾಬಿಯಾ ಕಾಟೇವಾರಿ ಡೆಂಟಲ್ ಸರ್ಜನ್ ಇದ್ದಾರೆ, ಶಬ್ನಮ್ BUMS MS CBG ಇದ್ದಾರೆ, ಡಾಕ್ಟರ್ ಸಾದಿಕ್ ಶೇಖ್ ಡೆಂಟಲ್ ಸರ್ಜನ್ ಇದ್ದಾರೆ ಮತ್ತು ಇನ್ನೂ ಹಲವಾರು 4 ಜನರಿದ್ದಾರೆ. ನಾಜ್ನೀನ್ ಫಾತಿಮಾ ಮುಲ್ಲಾ BHMS ಇದ್ದಾರೆ, doctor Nasra Khan BHMS FFAC ಇದ್ದಾರೆ, ಡಾಕ್ಟರ್ ಬರ್ಚಿವಾಲೆ BAMS ಇದ್ದಾರೆ, ಡಾಕ್ಟರ್ ತಸ್ಲೀಂ ಬರ್ಚಿವಾಲೆ BHMS ಇದ್ದಾರೆ. ಇಷ್ಟು 16 ಜನರ ಡಾಕ್ಟರ್ಸ್ ಇದ್ದಾರೆ. ಮತ್ತು ಇವೆಲ್ಲ ಡಾಕ್ಟರ್ಸ್ ಚೆಕಪ್ ಮಾಡಿ ಮತ್ತು ಅವ್ರು ಏನು ಔಷಧ ಬರೆದು ಕೊಡ್ತಾರೆ ಫ್ರೀಯಾಗಿ ಔಷಧವನ್ನು ಕೊಡ್ತೀವಿ. ಮತ್ತು ಕ್ಯಾಟರಿಸ್ಟ್ ಮತ್ತು ಹಾರ್ಟ್ ಆಪ್ರೇಷನ್ ಇದ್ದರೆ ನಮ್ಮಿಂದ ನಾವು ಆದಷ್ಟು ಉಚಿತ ಮಾಡುವಂಥ ಪ್ರಯತ್ನ. ಕ್ಯಾಟರಿಸ್ಟಲ್ಲಿ ಉಚಿತ ಮಾಡ್ತಾರೆ, ಹಾರ್ಟಿಂದ ಸರ್ಕಾರದಿಂದಾಗಲಿ ನಮ್ಮಿಂದಾಗಲಿ ಸಹಾಯ ಮಾಡಿ ಅವ್ರಿಗೆ ಮಾಡುವಂಥ ವಿಚಾರ ಮಾಡಿ.
ಅಂದ್ರೆ ಇಲ್ಲಿ ಐಡೆಂಟಿಫೈ ಏನಾಗುತ್ತಲ್ಲ ಅದನ್ನ ನೀವು
ಅದು ಇಲ್ಲೇ ಐಡೆಂಟಿಫೈ ಆದವ್ರಿಗೆ ಅಷ್ಟೇ ವಿಶೇಷವಾಗಿ.
ಅವೆರಡು ಡಿಸೀಸ್ ಸರ್, ಕ್ಯಾಟ್ರಿಕ್ಕು ಮತ್ತು
ಈಗ ಸದ್ಯಕ್ಕೆ ಡಾಕ್ಟರ್ ಕಿತ್ತೂರವ್ರ ಕ್ಯಾಟರಿಸ್ಟ್ ಕಂಡಿರೋದು ನಾನು ನಮ್ಮ ಅವರಿಂದ ಫ್ರೀ ಮಾಡಿದೆ ಅಂದ್ರೆ, ಜಮೀರ್ ಅಹಮದ್ ಅವರು ಹಾರ್ಟಿಂದ ಯಾರು ಕಂಡು ಬಂದ್ರೆ ಸರ್ಕಾರದಿಂದ ಆಗಲಿ ಇಲ್ಲಾಂದ್ರೆ ವೈಯಕ್ತಿಕ ಅವರಿಂದ ಆಗಲಿ ಬೆಂಗಳೂರು ತೊಗೊಂಡ್ರೆ ನೀವು ತೊಗೊಂಡು ಬಂದ್ರೆ ಅವ್ರು ವೈಯಕ್ತಿಕ ದವಾಖಾನೆ ಮಾಡ್ತೇನೆ ಅಂತ ಹೇಳಿ. ಇದು ಯಾರು ಅವ್ರು ಹೇಳ್ಯಾರ, ಇದು ಯಾರು ಇವ್ರು ಹೇಳಿದ್ದು ವೈಯಕ್ತಿಕವಾಗಿ. ಆಮೇಲೆ ಅಂಥ ಸಣ್ಣ ಪುಟ್ಟ ನಮ್ಮಲ್ಲಿ ಕಂಡು ಬಂದರು ಅಂಜುಮನ್ನಿಂದ ಮಾಡುವಂಥ ಇದ್ರೆ ನಾವು ಅದಕ್ಕೆ ಪ್ರಯತ್ನ ಮಾಡಿ ಮಾಡುವಂಥ ಮಾಡಿ ಸಣ್ಣ ಪುಟ್ಟ ಇದ್ರೆ ಅದು ಮಾಡೋದು.
ಸರ್ ಏನೇನು ಚೆಕಪ್ ಏನೇನು
ಮೇಜರ್ ಹೇಳಲಿಕ್ಕಾಗಲ್ಲ.
ಏನು ತಪಾಸಣೆ ಇರ್ತದೆ sir total?
Major BP, sugar, ECG, ಡೆಂಟಲದ್ದು, ಆಮೇಲೆ ಗೈನಕಾಲಜಿ,
ಕಣ್ಣಿಂದ
ಆರ್ಥೋಪೆಡಿಕ್ಸ್, ಐಸ್, BHMS gynaecology ಇದ್ದಾರೆ. ಮತ್ತು ವಿಶೇಷವಾಗಿ ನಾಲ್ಕೈದು ಹೆಣ್ಣು ಮಕ್ಕಳು ಡಾಕ್ಟರ್ ಇದ್ದಾರೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಯಾವ್ದಾದ್ರು ರೋಗ ಇದ್ದರೆ ಅದರ ವಿಶೇಷವಾಗಿ ಕ್ಯಾನ್ಸರ್ ಇದರಾಗಿಲ್ಲ ಇತ್ತದು.
ಕ್ಯಾನ್ಸರ್ ಏನಾದರೂ?
ಮತ್ತು ಅದು ಡಬಲ್ ಬೇರೆ ಮುಂದಿನ ಸಲ ಏನು ಮಾಡೋ ವಿಚಾರ ಮಾಡೋದು. ಅದಕ್ಕೆ ಭಾಳ ಡೀಪ್ ಇದು ಮಾಡ್ಬೇಕಂತ, ಅದು ಇದು ಗದ್ದಲ ಒಳಗೆ ಆಗಲಿಕ್ಕಿಲ್ಲ ಅಂತೇಳಿ ನಾವು ಮಾಡಿ ಮುಂದೆ ಮುಂದೆ ಇನ್ನೂ ಮಾಡೋದು ಅಂತ ವಿಚಾರ ಮಾಡಿದ್ವಿ.
ಸರಿ.